ಮಾರ್ಕೆಟ್ನ ಹಿಂಗೂ ನೋಡ್ಬೋದಾ ಅನ್ನೋ ಮೈಂಡ್ಸೆಟ್ ಬಂದಿದೆ ಈಗ.
ಹಾ.
ನೀವು ಹೇಳ್ಕೊಟ್ಟಿರೋದು ರಿಸ್ಕ್ ಮ್ಯಾನೇಜ್ಮೆಂಟ್ ಇರಲಿ, ಪ್ರತಿಯೊಂದು ಅಷ್ಟೇ ಸರ್, ತುಂಬ ಚೆನ್ನಾಗಿದೆ ಸರ್.
ಹಾ.
ನೀವು ಅದನ್ನು ನೀವೊಂದು ಸ್ಟ್ರಕ್ಚರ್ ಮಾಡಿದಿರಲ್ವಾ, week by week, week by week, ಆ ಸ್ಟ್ರಕ್ಚರು ಸಖತ್ತಾಗಿದೆ ಸರ್.
ಹಾ. <laughs>
ಮಾರ್ಕೆಟ್ನ ಕಲಿತು ಅದೇ ಕ್ಯಾಪಿಟಲಿಂದ ನಾವು ಕ್ಯಾಪಿಟಲ್ ರೈಸ್ ಮಾಡ್ಕೋಬೋದು.
ಹೌದು. ಹಾ.
ಬಟ್ ನೆಕ್ಸ್ಟು ಕ್ಲಾಸ್ಗೆ ಹೋದಾಗ ಓ ಇನ್ನೂ ಇದೆಯಾ, ಇಷ್ಟಿದೆಯಾ, ಓ ಇಷ್ಟು ಸಾಕು.
ಹಾ.
ಮತ್ತೆ ನೆಕ್ಸ್ಟ್ ಕ್ಲಾಸ್ಗೆ ಹೋದಾಗ ಓ ಇಷ್ಟೇ ಸಾಕು, ನಾವು ಎಷ್ಟು ಕಲ್ತಿದ್ದೀವೋ ಅಷ್ಟೇ ಸಾಕು ಅನಿಸ್ತಿದೆ.
ಹಾ. <laughs> ಹಾ.
ಬೇರೆ ಕಡೆ ಥರ ಏನು ಬಂದಿಲ್ವೇ ನಮಗೆ, ಏನು ಕಲ್ತಿಲ್ವೇ, ಆ ಥರ ಅಂತೂ ಇಲ್ಲಿ ಆಗೋದೇ ಇಲ್ಲ ಸರ್.
ಹಾ. ನಿಮ್ಮ ಪರಿಚಯ?
ಸರ್ ನಾನು ಗಗನ್ ಅಂತ, ದೊಡ್ಡಬಳ್ಳಾಪುರ ನಂದು.
ಹಾ. ಹಾ.
ಸೊ MBA complete ಮಾಡಿ ಒಂದು 6 ಮಂತ್ಸು ಕೆಲಸ ಮಾಡಿದೆ ಮಾರ್ಕೆಟಿಂಗಲ್ಲಿ.
ಹ್ಮ್. ಹ್ಮ್.
ಆಗಲ್ಲ, ಫುಲ್ಲು ಟಾರ್ಗೆಟ್ಸು, ಫೀಲ್ಡ್ ವರ್ಕು ಎಲ್ಲ ಆಗಲ್ಲ ಅಂದ್ಬಿಟ್ಟು MBAಲ್ಲಿ ಸ್ವಲ್ಪ ಮಾಡ್ತಿದ್ದೆ ಟ್ರೇಡಿಂಗು, ಅಲ್ಲ ಟಚ್ ಇತ್ತು, ಬಟ್ ನಾಲೆಡ್ಜ್ ಇರಲಿಲ್ಲ ಫುಲ್ಲು.
ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್.
ಸೊ ಎಲ್ಲಾದರೂ ಕಲಿಬೇಕು ಅಂದ್ಬಿಟ್ಟು ಫಸ್ಟ್ ಟೈಮು ನಿಮ್ಮದು ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಫಾಲೋ ಮಾಡ್ತಿದ್ದೆ, ಬಟ್ ಲೈವ್ ನೋಡಲಿಲ್ಲ.
ಹ್ಮ್.
ಯೂಟ್ಯೂಬಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ನೋಡ್ತಿದ್ದೆ.
ಹ್ಮ್. ಹ್ಮ್.
ನೋಡಿದಾದಮೇಲೆ ಲಾಸ್ಟ್ ಮಂತಲ್ಲೇ ಜಾಯ್ನ್ ಆಗಿದ್ದು, ಬಟ್ ಸ್ವಲ್ಪ ಫ್ಯಾಮಿಲಿ ಇಶ್ಯೂಸ್ ಏನಾಯಿತು, ಅದಕ್ಕೆ ಲಾಸ್ಟ್ ಬ್ಯಾಚಲ್ಲಿ ಮತ್ತೆ ಜಾಯ್ನ್ ಆದೆ.
ಹ್ಮ್. ಹ್ಮ್.
ಕೆಲಸ ಈಗ ಬಿಟ್ಟಿದ್ದೀನಿ, ಫುಲ್ ಟೈಮು ಟ್ರೇಡಿಂಗೇ ಮಾಡ್ಕೋಬೇಕು ಅಂದ್ಬಿಟ್ಟು ಅದೇ ಹೋಪಲ್ಲಿ ಇದನ್ನು ಕಲಿತಿದ್ದೀನಿ.
ಹ್ಮ್. ಹ್ಮ್. ಸೊ ಪ್ರಾಕ್ಟೀಸ್ ಹೆಂಗ್ ನಡೀತಾ ಇದೆ ಇವಾಗ ವೀಕ್ ಬೈ ವೀಕ್ ನೀವು ನೋಡ್ತಾ ಹೋದ್ರೆ?
ಸರ್ ಓ ಚೆನ್ನಾಗಿ ನಡೀತಿದೆ ಸರ್.
ಹಾ.
ಮೊದಲು ನಾವು ಅಂದ್ಕೊಂಡಿರೋ ಥರದಕ್ಕಿಂತ ಮಾರ್ಕೆಟ್ನ ಹಿಂಗೂ ನೋಡ್ಬೋದಾ ಅನ್ನೋ ಮೈಂಡ್ಸೆಟ್ ಬಂದಿದೆ ಈಗ.
ಹ್ಮ್. ಹಾ. <laughs> ಹಾ.
ಮಾರ್ಕೆಟ್ನ ಮೊದಲು ಎಲ್ಲ ಏನೋಪ್ಪ ಇದರಲ್ಲಿ ಏನೇನೋ ಐತೆ, ಹೆಂಗೆ ಕಲಿಬೇಕು, ಎಷ್ಟೆಲ್ಲ ಐತೆ, ಏನೂ ಬೇಕಿಲ್ಲ ಸರ್, ಇಲ್ಲಿ ಏನೂ ಬೇಕಿಲ್ಲ.
ಹಾ. ಹಾ. ಇಂಡಿಕೇಟರ್ಸ್ ಬೇಕಾ ಇವಾಗ? <laughs> ಹಾ.
ಜಸ್ಟು ಕ್ಯಾಂಡಲ್ ಫಾರ್ಮ್ ಆಗ್ತಿರೋದು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಸಾಕು, ಅಷ್ಟೇ ಸಾಕು, ಅಷ್ಟೇ ಸಾಕು.
ಹ್ಮ್. ಹಾ. ಸೊ ಮಾರ್ಕೆಟ್ ಏನ್ ಮಾಡುತ್ತೆ ಅಂತ ಹೇಳ.
ಮೊದಲು ನಾವೇನು ತಿಳ್ಕೊಂಡಿದ್ವು ಅಂದರೆ ಏನೇನೋ ಐತಪ್ಪ ಇದರಲ್ಲಿ, ಎಷ್ಟು ಕಾನ್ಸೆಪ್ಟ್ಸ್ ಐತೆ, ಇಷ್ಟೆಲ್ಲ ತಿಳ್ಕೊಬೇಕಾ ನಿಜ, ನಮ್ಮಿಂದ ಆಗುತ್ತಾ ಇದನ್ನೆಲ್ಲ ತಿಳ್ಕೊಂಡು ನಾವು ಟ್ರೇಡಿಂಗ್ ಕಲಿಯೋಷ್ಟೊತ್ತಿಗೆ ನಾವು ಮುದುಕರಾಗಿರ್ತೀವೇನೋ ಹಂಗೆ ಅನ್ಸ್ಬಿಟ್ಟಿತ್ತು.
ಹಾ. ಹ್ಮ್. ಹ್ಮ್. ಹ್ಮ್.
ಅಷ್ಟೆಲ್ಲ ಬೇಕಿಲ್ಲ ಸರ್, ಇಷ್ಟೇ ಸಾಕು ನಮ್ಗೆ, ಇಷ್ಟೇ ಸಾಕು.
ಹ್ಮ್.
ಮಾರ್ಕೆಟಲ್ಲಿ ಎಷ್ಟೆಷ್ಟೋ ಐತೆ, ಇಷ್ಟೇ ಸಾಕು.
ಹ್ಮ್.
ನೀವು ಏನು ಹೇಳ್ಕೊಟ್ಟಿದ್ದೀರಾ ಅಷ್ಟೇ ಸಾಕು, ಅಷ್ಟೇ ಸಾಕು.
ಹಾ. ಸೊ ಮಾರ್ಕೆಟ್ ಹಾ.
ಅದನ್ನೇ ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಆರಾಮಾಗಿ ಮಾಡ್ಕೋಬೋದು.
ಸೂಪರ್. ಕ್ಲಾಸ್ ಬೈ ಕ್ಲಾಸ್ ಏನಾದ್ರು ಹೇಳ್ಬೇಕು, ಪ್ರೋಗ್ರೆಸ್ ಹೆಂಗ್ ಅನಿಸ್ತಾ ಇತ್ತು?
ಹೌದು ಸರ್, ಫಸ್ಟ್ ವೀಕಿಂದ ನಾನು ನೀವು ಹೇಳ್ಕೊಟ್ಟಿರೋದು ರಿಸ್ಕ್ ಮ್ಯಾನೇಜ್ಮೆಂಟ್ ಇರಲಿ, ಪ್ರತಿಯೊಂದು ಅಷ್ಟೇ ಸರ್, ತುಂಬ ಚೆನ್ನಾಗಿದೆ ಸರ್.
ಹ್ಮ್.
ನೀವು ಅದನ್ನು ನೀವೊಂದು ಸ್ಟ್ರಕ್ಚರ್ ಮಾಡಿದಿರಲ್ವಾ, week by week, week by week, ಆ ಸ್ಟ್ರಕ್ಚರು ಸಖತ್ತಾಗಿದೆ ಸರ್.
ಹಾ. <laughs> ಹಾ.
ಯಾಕಂದರೆ ಫಸ್ಟ್ ವೀಕಲ್ಲಿ ಏನು ಕಲಿಬೇಕು ಅದನ್ನೇ ಕಲಿಬೇಕು, ಆಮೇಲೆ ಸೆಕೆಂಡ್ ವೀಕಲ್ಲಿ ಏನು ಕಲಿಬೇಕು ಅದನ್ನೇ ಕಲಿಬೇಕು.
ಹ್ಮ್.
ಸೆಕೆಂಡ್ ವೀಕ್ ತಗೋ ಒಂದು ಫಸ್ಟ್ ವೀಕಲ್ಲಿ ಇಟ್ಟರು ಆಗಲ್ಲ, ಕಲಿಯೋದಕ್ಕೆ ಆಗಲ್ಲ ಅದು.
ಹ್ಮ್. ಹ್ಮ್. ಆಗಲ್ಲ. <laughs> ಆಗಲ್ಲ.
ಅದು ಚೆನ್ನಾಗಿದೆ ಸರ್. ನೀವು ಇಟ್ಟಿರೋ ಕಾನ್ಸೆಪ್ಟ್ಸು ಅಷ್ಟೇ, ಎಷ್ಟು ಬೇಕೋ ಅಷ್ಟೇ.
ಹಾ. ಹ್ಮ್. ಹ್ಮ್.
ನಾವು ತುಂಬ ತಿಂದ್ಬಿಟ್ಟು ಜೀರ್ಣಿಸ್ಕೊಳ್ಳೋಕೆ ಆಗಲ್ಲ, ಆ ಥರ ಆಗ್ಬಿಡುತ್ತೆ.
ಹೌದು.
ಅದಕ್ಕೆ ನಾವು ಎಷ್ಟು ತಿನ್ಬೇಕು ಅಷ್ಟೇ ತಿನ್ನೋಣ, ಎಷ್ಟು ಬೇಕೋ ಅಷ್ಟೇ ಡೈಜೆಸ್ಟ್ ಮಾಡ್ಕೊಳ್ಳೋಣ, ಆ ಥರ ಇದೆ ಸರ್, ಚೆನ್ನಾಗಿದೆ.
ಹಾ. ಹಾ. ಸೂಪರ್ ಬ್ರದರ್. ಹೊಸ್ದಾಗಿ ಬರೋರ್ಗೆ ಏನಾದ್ರು ಹೇಳ್ಬೇಕು ಅಂತ ಹೇಳಿದ್ರೆ?
ಹೊಸ್ದಾಗಿ ಬರೋರಿಗೆ ಅಂದರೆ ಕಣ್ಣು ಮುಚ್ಕೊಂಡ್ ಬರ್ಬೋದು.
ಹಾ.
ಹೊರಗಡೆ ಹೋಗ್ಬಿಟ್ಟು ಸುಮ್ಮನೆ ಅವ್ರು ಹೇಳ್ತಾರೆ 50,000 ಕ್ಯಾಪಿಟಲು, ಲಕ್ಷ ಕ್ಯಾಪಿಟಲು, ಅಷ್ಟಷ್ಟೆಲ್ಲ ಕ್ಯಾಪಿಟಲ್ ಇಟ್ಕೊಂಡು ಕಲಿಯೋದಕ್ಕಾಗಲ್ಲ. ಅವಾಗ ಸುಮ್ಮನೆ ಅಷ್ಟಷ್ಟು ಕ್ಯಾಪಿಟಲು ನಾವು ಬರೀ ಟ್ರಯಲ್ ಮಾಡೋದಕ್ಕೆ ವೇಸ್ಟ್ ಮಾಡೋ ಬದಲು ಇಲ್ಲಿ ಬಂದ್ಬಿಟ್ಟು ನಿಮ್ಮ ಹತ್ರ ನೀವು ಹೇಳೋ ಕ್ಯಾಪಿಟಲಿಂದ ಆರಾಮಾಗಿ ನಾವು ಮಾರ್ಕೆಟ್ನ ಕಲಿತು ಅದೇ ಕ್ಯಾಪಿಟಲಿಂದ ನಾವು ಕ್ಯಾಪಿಟಲ್ ರೈಸ್ ಮಾಡ್ಕೋಬೋದು.
ಹ್ಮ್. <laughs> ಹೌದು, ಆಗ್ತಾ ಇದೆ, ಕಣ್ಮುಂದೆ ಆಗ್ತಾ ಇದೆ.
ಸೊ ಆಗುತ್ತೆ ಸರ್, ಆಗುತ್ತೆ.
ಹಾ.
ಯಾಕಂದರೆ ಅದು ನೀವು ಎಷ್ಟು ಎಫರ್ಟ್ಸ್ ಕೊಡ್ತಿದ್ದೀರಾ, ಹಾಕ್ತಿದ್ದೀರಾ, ನಾವು ಅಷ್ಟೇ ಹಾಕಬೇಕು.
ಹಾ. ಹೌದು.
ಈಸಿಯಾಗಿ ಆಗುತ್ತೆ ಸರ್, ಮಾಡ್ಬೋದು.
ಹೌದು.
ಒಂದು ಕಾನ್ಫಿಡೆನ್ಸ್ ಬಂದಿದೆ ಸರ್.
ಹಾಂ ಹಾಂ
ಮೊದಲು ಆ ಕಾನ್ಫಿಡೆನ್ಸ್ ಇರಲಿಲ್ಲ ನಮಗೆ. ನಾವು ಪ್ರಾಫಿಟ್ ಮಾಡ್ತೀವೋ ಬಿಡ್ತೀವೋ ಅದು ಸೆಕೆಂಡ್ರಿ.
ಹಾಂ.
ಒಂದು ಕಾನ್ಫಿಡೆನ್ಸ್ ಇದೆ, ನಾವು ಮಾರ್ಕೆಟಲ್ಲಿ ಉಳ್ಕೋಬೋದು ಅನ್ನೋ ಕಾನ್ಫಿಡೆನ್ಸ್ ಬಂದಿದೆ.
ಸೊ ನೀವೇನೋ ಒಂದು ಎಕ್ಸ್ಪೆಕ್ಟ್ ಮಾಡಿರ್ತೀರ, ನನ್ನ ಹತ್ರ ಟ್ರೈನಿಂಗಿಗೆ ಬರೋಕ್ಕೆ ಮುಂಚೆ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡಿ, ನಾನು ಇಂಥದ್ದನ್ನ ಇವ್ರ ಹತ್ರ ಕಲ್ತ್ಕೊಬೋದೇನೋ.
ಹೌದು ಹೌದು ಸರ್,
ಅಂದರೆ ಎಷ್ಟೊಂದು ಕಡೆ ಏನು ಅನ್ನಿಸ್ತಾ ಇದೆ, ಅವರು ಒಂದಿನ ನೋಡ್ತಾರೆ, ಎಲ್ಲೋ ಒಂದು ಯಾವುದೋ ಒಂದು ಇನ್ಸ್ಟಿಟ್ಯೂಟ್ಗೆ ಹೋಗಿರ್ತಾರೆ ಅನ್ಕೊಳ್ಳಿ, ಫಸ್ಟ್ ಡೇ ನೋಡ್ತಾರೆ, ಓ ಇವತ್ತೆಲ್ಲ ನಾಳೆ ಹೇಳ್ತಾರೇನೋ, ನಾಳೆ ಹೇಳ್ತಾರೇನೋ, ನಾಳೆ ಹೇಳ್ತಾರೆ, 1 ಮಂತು 1 10 ಡೇಸು ಮುಗ್ದೇ ಹೋಗಿರುತ್ತೆ. ಕೊನೇ ದಿನನೇ ಅವ್ರಿಗೆ ಗೊತ್ತಾಗೋದು ನನಗೇನು ಸಿಗಲಿಲ್ಲ.
ಹೌದು ಸರ್.
ಸೊ ಇಲ್ಲಿ ಹೆಂಗೆ ಅನ್ನಿಸ್ತು ಅದ್ರ ಬಗ್ಗೆ ಹೇಳ್ಬೇಕಾ?
ಇಲ್ಲ, ಆ ಥರ ಇಲ್ಲ ಸರ್.
ಹಾಂ
ಬಂದಾಗ ಫಸ್ಟ್ ಕ್ಲಾಸಿಂದನೂ ಏನೋ ಹೊಸದು ಕಲ್ತಿದ್ದೀವಿ, ಇಷ್ಟೇ ಸಾಕೇನೋ ಇಷ್ಟೇ ಸಾಕೇನೋ ಅನಿಸ್ತಾ ಇರುತ್ತೆ ನಮಗೆ.
ಹಾಂ ಹಾಂ ಹಾಂ
ಬಟ್ ನೆಕ್ಸ್ಟು ಕ್ಲಾಸ್ಗೆ ಹೋದಾಗ ಓ ಇನ್ನೂ ಇದೆಯಾ, ಇಷ್ಟಿದೆಯಾ, ಓ ಇಷ್ಟು ಸಾಕು.
ಹಾಂ ಹಾಂ
ಮತ್ತೆ ನೆಕ್ಸ್ಟ್ ಕ್ಲಾಸ್ಗೆ ಹೋದಾಗ ಓ ಇಷ್ಟೇ ಸಾಕು, ನಾವು ಎಷ್ಟು ಕಲ್ತಿದ್ದೀವೋ ಅಷ್ಟೇ ಸಾಕು ಅನಿಸ್ತಿದೆ. ಬೇರೆ ಕಡೆ ಥರ ಏನು ಬಂದಿಲ್ವೇ ನಮಗೆ, ಏನು ಕಲ್ತಿಲ್ವೇ, ಆ ಥರ ಅಂತೂ ಇಲ್ಲಿ ಆಗೋದೇ ಇಲ್ಲ ಸರ್.
ಹಾಂ ಹಾಂ. Super brother.
ನೀವು in case second week stop ಮಾಡಿದ್ರು ಅಷ್ಟೇ, ಸಾಕು ಇಷ್ಟೇ ಅನಿಸ್ಬಿಡುತ್ತೆ, ಅಷ್ಟೇ ಸಾಕು ಅನಿಸುತ್ತೆ, ಇಷ್ಟರಲ್ಲೇ ನಾವು ಮಾಡ್ಬೋದು.
ಹಾಂ ಹಾಂ ಹಾಂ.
ನಾನು sir ಅಂದರೆ ಟ್ರೈನಿಂಗ್ ಅಂತೂ ಸೂಪರ್ ಆಗಿದೆ ಸರ್, ಎಕ್ಸಲೆಂಟ್.
Super super brother. ಹಾಂ ಹಾಂ
ನಾವು ಕರ್ನಾಟಕದಲ್ಲೇ ಅದು ಇನ್ನು ನಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ. ಇನ್ನೊಂದೇನೆಂದರೆ ನೀವು ಕೊಡೋ ಎಕ್ಸಾಂಪಲ್ಸ್ ಅಂದ್ರೆ ಅಲ್ಟಿಮೇಟ್, ಯಾರಿಂದನೂ ಆಗಲ್ಲ ಆ ಎಕ್ಸಾಂಪಲ್ಸ್ ಕೊಡೋದಕ್ಕೆ.
ಹಾಂ
ಈ ಲೋ ಮಿಡ್ಲ್ ಕ್ಲಾಸು ಈ ಲೆವೆಲಿಂದ ಬಂದಿರ್ತಾರಲ್ಲ ಅವ್ರಿಗೆ ಇಲ್ಲಿ ಟಚ್ ಆಗ್ಬಿಡುತ್ತೆ ಆ ಎಕ್ಸಾಂಪಲ್ಸು.
ಹಾಂ.
ನಮ್ಮ ಜೊತೆಲಿ ನಾರ್ಮಲಾಗಿ ನಾವು ಫ್ರೆಂಡ್ಸ್ ಫ್ರೆಂಡ್ಸ್ ಹೆಂಗೆ ಮಾತಾಡ್ಕೋತೀವಿ, ಕ್ಲಾಸ್ ಹಂಗೆ ಇರುತ್ತೆ.
ಹ್ಞೂ ಹ್ಞೂ.
ಅದರಿಂದ ಫುಲ್ಲು ಕ್ಯೂರಿಯಾಸಿಟಿನೂ ಚೆನ್ನಾಗಿರುತ್ತೆ.
ಕ್ಲಾಸಸ್ ಅವರ್ಸ್ ಹೆಂಗಿತ್ತು? ಎಷ್ಟು ಗಂಟೆಗೆ ಸ್ಟಾರ್ಟ್ ಆದರೆ ಎಲ್ಲಿಗೆ ಮುಗಿತಾ ಇತ್ತು?
ಕ್ಲಾಸ್ ಅದು ಹೇಳೋದಕ್ಕಾಗಲ್ಲ ಸರ್. ಅದು 6 ಗಂಟೆ 6:30 ಸ್ಟಾರ್ಟ್ ಆದರೆ ನೈಟ್ ಒಂದೊಂದು ದಿನ 12 ಗಂಟೆನೂ ಆಗಿದೆ, ಒಂದೊಂದು ದಿನ 9 ಗಂಟೆಗೆ ಕ್ಲೋಸ್ ಆಗಿದೆ.
ಹಾಂ ಹಾಂ ಹಾಂ.
ಅದು ಕಾನ್ಸೆಪ್ಟ್ ಮೇಲೆ depend.
So super brother, super.
Yes sir, thank you sir.
Thank you so much. ಕರೆದ ತಕ್ಷಣ ಬಂದಿದ್ದೀರಾ, ಒಂದು ರಿವ್ಯೂನು ಹೇಳಿದ್ದೀರಾ.
ಹಾಂ, ಎಸ್ ಸರ್,
ಇದರಿಂದ ಕಲಿಯೋಕೆ ಇಂಟ್ರೆಸ್ಟ್ ಇರೋರು ಯಾರೇ ಇದ್ರೂ ಕಲಿಬೋದು ಅನ್ನೋದು ನನ್ನ ಭಾವನೆ.
ಎಸ್ ಸರ್, ಕಲಿಬೋದು ಸರ್, ಈಸಿಯಾಗಿ ಕಲಿಬೋದು, ಕಲಿಬೋದು.
Super super brother, thank you.
Thank you sir, thank you so much.
Okay.